ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Gadilinga a ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ದಿನ ರಜಾ ಆಗಿರೋದ್ರಿಂದ, ಅಂದರೆ ಅಕ್ಟೋಬರ್ 2 ಗಾಂಧಿ ಜಯಂತಿ ಆಗಿರೋದ್ರಿಂದ ಇವತ್ತು ಡ್ಯೂಟಿ ರಜೆ ಇತ್ತು. ಸೊ ಇವತ್ತು ಅಮಾವಾಸ್ಯೆ ಕೂಡ ಆಗಿರೋದ್ರಿಂದ ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆ ಎದ್ದು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯಲ್ಲಿ ಎಷ್ಟೊತ್ತಿಗೆ ಬೇಗ ಎದ್ದು ಪೂಜೆ ಮಾಡಿ ಗುಡಿ ಕೂಡ ಹೋಗಿ ಬಂದು ಅದಾದಮೇಲೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸೊ ನಮ್ಮ ಮನೆ ದೇವರಿಗೆ ಹೋಗಿ ಬರ್ಬೇಕಂತ ಮನೇಲಿ ಅಂದ್ಕೊಂಡಿದ್ರು. ಸೊ ನಮ್ಮ ಅಪ್ಪ ಅಮ್ಮ ಹಾಗೂ ನಮ್ಮ ಮಕ್ಕಳು ಕೂಡ ಅವರೆಲ್ಲ ಗುಳಿಯೋಕೆ ಹೋಗಿದ್ದಾರೆ. ಸೊ ಗಾದಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೊ ಅದ್ರ ಜೊತೆಗೆ ಇವತ್ತಿನ ಡ್ಯೂಟಿ ಕೂಡ ನಮ್ಮದು ರಜೆ ಇರೋದ್ರಿಂದ ಇವತ್ತು ನಮ್ಮ ತಂದೆಯ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ಮರಿಗಳಿಗೆ ಆಗ ದನಗಳಿಗೆ ಹುಲ್ಲು ಕೊಯ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಸೊ ಊಟ ಮಾಡಿ 8:30 9ರಷ್ಟಿಗೆ ಆ ಥರ ಆಲ್ರೆಡಿ ನಮ್ಮ ಅಪ್ಪಾಜಿಯವರು ಒಂದುವರೆ ಹುಲ್ಲು ತಂದು ಹಾಕಿ ಹೋಗಿದ್ರು. ಸೊ ಅದ್ರ ಆದಮೇಲೆ ಅವರು ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೆ ನಾವು ಮಧ್ಯಾಹ್ನಕ್ಕೆ ಹಾಕ್ಬೇಕಲ್ಲ. ಸೊ ಅದೇ ರೀತಿ ನಾವು ಊಟ ಮಾಡಿ ಎಲ್ಲ ರೆಡಿ ಆದಮೇಲೆ ಅವ್ರು ಹೋದ್ಮೇಲೆ ತಂದಿರೋ ಹುಲ್ಲು ಸಾಕಾಗಲ್ಲ ಅಂತೇಳಿ ಇನ್ನೂ ಒಂದುವರೆ ಹುಲ್ಲು ಕೊಯ್ಕೊಂಬ ಅಂತೇಳಿ ನಮ್ಮ ತಂದೆಯವರು ಹೇಳಿದ್ರು. ಸೊ ಅದೇ ಕಾರಣಕ್ಕೋಸ್ಕರ ನಾನು ಇಲ್ಲಿ ಹುಲ್ಲು ಕೊಯ್ತಾ ಇದ್ದೀನಿ. ಸೊ ಹುಲ್ಲು ಬೀಜ ಹಾಕಿದ್ವಿ. ಸೊ ಒಂದು ಎಕರೆ ಅರ್ಧ ಎಕರೆಯಲ್ಲಿ ಹುಲ್ಲು ಬೀಜ ಆಲ್ರೆಡಿ ನಾವು ಹಾಕಿದ್ವಿ. ಸೊ ಅದಕ್ಕೆ ನಾವು ನೀರು ಮಾಡಿಲ್ಲ. ಸೊ ಮಳೆ ಬಂದಿರೋದ್ರಿಂದ ಸೊ ಸಿಂಪಲ್ ಆಗಿ ಬೆಳ್ಕೊಂಡಿದೆ. ಸೊ ನೀರು ಮಾಡಿದ್ರೆ ಇನ್ನೂ ಜಾಸ್ತಿ ಬೆಳೀತಾ ಇತ್ತು. ನೀವು ಹುಲ್ಲು ಬೀಜ ನೋಡಿರ್ತಾರಲ್ಲ, ಕಬ್ಬು ಯಾವ ರೀತಿ ಬೆಳೆಯಿರುತ್ತೆ ಆ ರೀತಿ ಬೆಳೆದಿರುತ್ತೆ. ಸೊ ಇದು ಮಳೆಯಿಂದನೇ ಬೆಳೆದಿರೋದು. ಸೊ ನೀರು ಕೂಡ ನಾವು ಫಸ್ಟಿಗೆ ಬೀಜ ಹಾಕಿದಾಗ ಒಂದಪ್ಪ ಮಾಡಿದ್ದು ಅದೇ ಲಾಸ್ಟ್. ಆಮೇಲೆ ಅವಾಗವಾಗ ಮಳೆ ಬಂದ್ಕಂತಿದೆಯಲ್ಲ, ಸೊ ಅದೇ ರೀತಿ ಈ ರೀತಿ ಬೆಳೆದಿದೆ. ಸೊ ಇನ್ನು ನಾವು ನೀರು ಮಾಡಿದ್ರೆ ಇನ್ನೂ ಎತ್ತರ ನಮ್ಮ ಮನುಷ್ಯರ ಹತ್ರ ಕೂಡ ಜಾಸ್ತಿ ಹೈಟ್ ಬೆಳೀತಾ ಇತ್ತು ಹುಲ್ ಬೀಜ. ಸೊ ಇದೇ ಕಾರಣಕ್ಕೋಸ್ಕರ ನಾವು ಇನ್ನೊಂದರ ಹುಲ್ ಕೊಯ್ಕೊಂಡು ಆಲ್ರೆಡಿ ಕೊಯ್ದಿದ್ದೀನಿ. ಸೊ ಮನೆಗೆ ಹೋಗಿ ಮತ್ತೆ ಮಿಷಿನ್ಗೆ ಹಾಕ್ಬೇಕು. ಸೊ ಮಿಷಿನಿಗೆ ಹಾಕಿ ನಾವು ಮರಿಗಳಿಗೆ ಹಾಕ್ತೀವಿ. ಅದೇ ಇದೇ ರೀತಿ ಏನಾರ ಮರಿಗಳಿಗೆ ಹಾಕ್ಬಿಟ್ಟಿವಿ ಏನಪ್ಪ ಅಂದರೆ ಭಾಳಷ್ಟು ವೇಸ್ಟ್ ಆಗುತ್ತೆ, ಆ ದಂಟು ಕೂಡ ವೇಸ್ಟ್ ಆಗುತ್ತೆ. ಸೊ ಅದೇ ಕಾರಣ ಒಂದು ಉದ್ದೇಶಕ್ಕೋಸ್ಕರ ನಾವೇನು ಮಾಡಿದ್ದೇವೆ ಅಂದರೆ ಆ ಮಿಷಿನ್ಗೆ ಹಾಕಿ ಈ ರೀತಿ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಕತ್ತರಿಸುತ್ತೆ ಮಿಷಿನ್ನು. ಸೊ ಇದನ್ನು ಕೂಡ ನಾವು ಕುರಿ ಮರಿಗಳಿಗೆ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಎಲ್ಲ ಚೆನ್ನಾಗಿ ತಿಂದ್ಬಿಡ್ತವೆ, ಪ್ರತಿಯೊಂದನ್ನು ಬಿಡೋದಿಲ್ಲ. ಸೊ ಬಿಟ್ಟಿದ್ದು ಅದು ಏನೋ ತಿನ್ಲಾರ್ದೆ ಬಿಟ್ಟಿದ್ದನ್ನು ಕೂಡ ಅದನ್ನು ತೊಗೊಂಡು ನಾವು ಆಕಳ ಅಥವಾ ಎಮ್ಮೆಗೆ ಇಟ್ಬಿಟ್ರೆ ಅದನ್ನು ಕೂಡ ಅವೆಲ್ಲ ತಿಂದ್ಬಿಡ್ತವೆ. ಸೊ ಯಾವುದೇ ರೀತಿ ಒಂದು ಹುಲ್ಲು ವೇಸ್ಟ್ ಆಗೋದಿಲ್ಲ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋದಲ್ಲಿ ನಿಮಗೆ ಇವತ್ತು ನಾನು ಏನೇನು ಮಾಡಿದ್ದೀನಿ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ಇವತ್ತಿನ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.